ನಿಂದ ಹೀರೋದು ಮುರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಇಲ್ಲ ಇಲ್ಲ, ಏ ಏನದ ಇರುದು?
ನಿಂದ ಹೀರೋದು ಮುರುಬಟ್ಟ,
ನನ್ನ ನಾಲ್ಕು ಪಟ್ಟೈತಿ.
ಅದಕ್ಕಾಗಿ ತ್ರಾಸ ಎಟ್ಟ. ಏ ಹುಡುಗಿ, ಒತ್ತಟ್ಟಿ ಹಾಳಾಗಿ ಹೋತ ನನ್ನ ಕೈಯಾನ ಬಟ್ಟ.
ಹೇಳು ದೋಸ್ತ.
ಒತ್ತಟ್ಟಿ ಹಾಳಾಗಿ ಹೋತ ನನ್ನ ಕೈಯಾನ ಬಟ್ಟ. ನಿನ್ನ ಇರೋದು ಮುರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿನ್ನ ಇರೋದು ಮುರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತಟ್ಟಿ ಹಾಳಾಗಿ ಹೋತ ನಿನ್ನ ಕೈಯಾನ ಬಟ್ಟ. ಒತ್ತಟ್ಟಿ ಹಾಳಾಗಿ ಹೋತ ಹುಡುಗಿ ಕೈಯಾನ ಬಟ್ಟ.
ನಾ ಹಾಡ್ಲೇನು?
ಎಬಸ.
ಕೇಳ. ಏ ದೋಸ್ತ, ಇಲ್ಲಿ ನಾನು ನೋಡು, ಮಗ ಮುಚ್ಕೋಬೇಡ ನೀ.
ಅವ್ರ ಕೇಳಾಕ ಬಂದಾರ, ನೀ ಎಬಸ.
ಇಲ್ಲಿ ಇಲ್ಲಿ ಕೇಳ, ತಡ್ಕ. ನಿಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದಿರೋದು ಒಂದ ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀ ಹೂ ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಲಾಡ್ಜ.
ಬಡಕಿದ್ರು ಫುಲ್ ಗಡ್ಡಿ ಐತಿ.
ನೀ ಹೂ ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಲಾಡ್ಜ. ಫೋನಿರೋದು ಒಂದು ಚೋಟ, ಅದಕ್ಕೆ ತ್ರಾಸ ಎಟ್ಟ. ಫೋನಿರೋದು ಒಂದು ಚೋಟ, ಅದಕ್ಕೆ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ ಬಟ್ಟ ಬಟ್ಟ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ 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 ಆಗತೈತಿ ಮನದಾಗ. ಏ ಹುಡುಗಿ,
ಯಪ್ಪ, ನೀ ಬರೀ ಮಂದಿ ಕಾಪಿ ಮಾಡ್ದಾತ ನಿನ್ ಬಾಳೆ.
ಹೋಗು ನಡೆ ಕಬ್ಬಿನ ಮಡದಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ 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 ಆಗತೈತಿ ಮನದಾಗ. ಏ ಹುಡುಗಿ,
ನೀನು ಕೂಡ ಬಂದ್ ಏನ್ ಮಾಡ್ಲು ಮಾಮ? ನೀ ಕೇಳೋ.
ಅವನ ಮಗನೇ,
ಹೋಗು ನಡೆ ಸಾಲೆ ಸಂಜಾಗ.
ನಂದು ಐತಿ ಬಾ.
ನಿಂದಿರ ತಿಂಡಿ ತರ ಇಂಥ ತಂದೆ ನೀನು ಯವಸ್.
ಎಬಸನಿ.
ನನಗ್ ನಿಂದ ಬೇಕು. ನೀ ಮೈ ನೀ ಮೈಕ್ ಮುಟ್ಟಂಗಿಲ್ಲ ನೋಡ್.
ನಂದೇನು ಬೇಕು?
ನೀ ಗಪ್ ಕುಂಡ್ರ ನೀ. ಏ ಬಸ್ ಮಾಮ, ನಿನ್ನ ಹಾಡಬೇಕು ನನಗ್.
ನಂದೇನು ಬೇಕು?
ನಿನ್ನ ಕೋಗಿಲೆ ಕಂಠದಿಂದ ಬರೋದು.
ಹೆಂಗ ಮುಂದೆ ನಮ್ಮ ಹುಡುಗರು ಸುಮಾರದಾವ, ಮುಂದೆ ನಮ್ಮ ಹುಡುಗರು ಸುಮಾರದಾವ.
ನನಗ ಅವಂದು ಬೇಡ, ನಿಂದ ಬೇಕು.
ನಂದ ಬೇಕಂದ್ರೆ ಏನು ತಿಳ್ಕೊಬೇಕು ಅವ್ರು?
ಹಾ, ನನಗೆ ಏ ಇಲ್ಲ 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 ಇಲ್ಲ.
ಎಬಸ ಎಣ್ಣೆ ಎಬಸ. ಗಿಡ್ಡಿ ನಿನ್ನ ಗಿಡದಾಗ ಎಷ್ಟ ಭಾರಿ ಮಾವಿನಕಾಯಿ,
ಹೌದಾ?
ಏ ಕೆಡವಲ್ಲಿನ ಸಣ್ಣ ನಿನ್ನ ಮಿಡಿಗಾಯಿ.
ನಾಗಿ ನಿನ್ನ ಗಿಡದಾಗಿತ್ತು ಬಾರಿ ಮಾವಿನಕಾಯಿ, ಹೋಗದ ಕೆಲವಲ್ಲ ನನ್ನ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗಿತ್ತು ಬಾರಿ ಮಾವಿನಕಾಯಿ, ನನ್ನ ಹುಡುಗ ರೋದೇನ ನನ್ನ ಮೀರಿಗಾಯಿ ನನ್ನ ಹುಡುಗಿ ಕೈಯ ಕಾಲ
ಇದ್ರದ್ದು ಒಣಗಿ ಸಜ್ಜಿಲ್ಲ.
ಸಜ್ಜ ಹಾಕಿಲ್ಲ.
ನೀ ಇರೋ ಜಾಗದಾಗ ಬ್ಯಾರೆ ಯಾವ್ರ ಇದ್ರಿ ಸತ್ತ ಕುಸ್ತಿ ಹಾಕಿದ್ವಿ.
ಈಗ್ಯಾರ ಏನಾಗೈತಿ ಬಾ, ಕುಸ್ತೇನ ಕಬಡ್ಡಿನ
ಏ ಒಬ್ಬೊಬ್ರ ಬರ್ರಿ, ಯಾರ ಇದ್ರಿ ಅಂತಾರ.
ಬಾ, ಕಬಡ್ಡಿ ಆಡೋನು ಬಾ.
ಕಬಡ್ಡಿ ನಿನ್ನ ಕೂಡ
ನಾನು ಕೊಡೋಣ ಬಾ. ನನ್ನ ಜೋಡ ಆಡ್ದೆ ನಿಮ್ ಕುಶಾಪ್ ಕಾಕನ್ ಜೋಡ ಆಡೋದಿ.
ಅಪ್ಪನ ಮತ್ತೇನು ಜೋಕುಮಾರ ನಿಂದ ಎಬಸನ ನಮ್ಮ ಮುಂದೆ ಕೂತೊಂದು ಎಬಸಂತಿ ನೀನ್ ಏನು?
ನಾನು ಕೊಡೋಣ ಬಾ. ಅವು ಎಬ್ಸಾಕ ಬಂದಾನ,
ನನಗ ಅವಂದು ಬೇಡ, ನಿಂದ ಬೇಕು.
ನನಗೇನ್ ಬೇಕ?
ಈಗ ನಾ ಹಾಡ್ತೀನಿ ಕೇಳು.
ಎಬ್ಸ
ಹಾಡ್ಲ?
ಆಡ.
ಕಾಡಿ ಬೇಡಿ ಕಾಡಿ ಬೇಡಿ ಪ್ರೀತಿ ಮಾಡಿ ಮಾವನ ನಿನ್ನ, ಕಾಡಿ ಬೇಡಿ ಪ್ರೀತಿ ಮಾಡಿ ಮಾಮನ ನಿನ್ನ, ಮರೆಯುವುದಿಲ್ಲ ಸಾಯುತ್ತಾನ ನೀ ನನ್ನ ಜೀವನ, ನೀ ನನ್ನ ಸಾದರ ಮಾವನ, ನಾ ನಿನ್ನ ಮುದ್ದಿನ ಸಸಿಯುನ, ನೀ ನನ್ನ ಸಾದರ ಮಾವನ, ನಾ ನಿನ್ನ ಮುದ್ದಿನ ಸಸಿ. ನೀ ಬೆಳತನ ಕುಣಸಿರು ಬಿಡಕ್ಕೆಲ್ಲನ. ಎಬಸ ಎಬಸ ನಿಂದ ಎಬಸ.
ಅಲ್ಲಿ ಮುಂದೆ ಕೂತು ಮಾಲಕರು ಬೇಯತ್ತಾರು, ಸಾಕ್ ಬಿಡೇನು. ಮಾತು ಮುಂದೆ ಬರೋಣ.
ನೀ ಹಾಡ ಯಾರೇನಂತಾರ ನೋಡ್ತೀನಿ.
ಹಾಡೋಣ ಹಾಡೋಣ.
ಯಾರ್ದೇನ್ ತಿಂಡಿ ಮಾಮದ ಇಲ್ಲಿ ಬಾಜು ಸಿಂಹ.
ಯಬಸ ಯಬಸ ಮಾಮ, ಇಕ್ಕಿದು ಯಾಟ ತಿಂಡಿ ನೋಡೋಣ
ತಿಂಡಿ ಎತ್ತು ಬಂಡಿ ನನಗ ನಿನಗ ಅಟ್ಟ ಬಾ.
ಬಾ.
ಒತ್ತಿರ್ತನ ಸಟ್ಲಿಟ್ಟು ಮಗಳ ಅಲ್ಲನ ಮಾಸ್ತರ್.
ನಮ್ಮ ಮಾಸ್ತರು ಬೇಡ ನಾತಾನ, ಟೈಮು ಬಾಳ ಆಗೈತಿ, ಮುಂದಿನ ಸಲ ನೋಡೋಣ.
ನಿಂದೇನ್ ತಿಂಡಿ? ಏಯ್ ಹಾಡ ಮಾಮ, ಯಾರ ನಾ ನಾ
ತಿಂಡಿ ಅಲ್ಲದ ಅಲ್ಲಿ ಐತಿ ತಿಂಡಿ ಬಿದ್ದರದ ಗುಂಡಿ.
ಸಾಕನ? ಸಾಕತ್ ಸಾಕತ್. ಹೋರಿದ ಸಟ್ಲ ಐತೈತೆ ಅವ್ರಿಗೆ ಗೊತ್ತಾಗ್ಬಿಟ್ಟತ್.
ಥೂ ಥೂ ಥೂ, ಎಂತ ಮಾಲು ಯಪ್ಪ, ಏನು ಮಾಲು. ಈ ಬಾ ಬಾ ಬಾ.
ಅಲ್ಲ, ನೀ ಪುಗ್ಸಟ್ಟಿ ಗುಮಾಕ್ ಬರವನು?
ಪುಗಚೇಟಿ ಹತ್ತು ಸಾವಿರ ಕೊಟ್ಟು.
ಅಲ್ಲ ಅಲ್ಲ, ಏಯ್ ಕೇಳ, ಬುಕ್ನ್ಯಾಗ ಬರ್ದೆ ಅಲ್ಲಿ ಗುಮ್ಮುದ್ ಹಿಂಗ ತಿಂಡೆ ನಿಂದ ಜೋಕ್ಮಾರ ಹಾಯಿ ಸೀನ ಇಲ್ಲಿ ನೋಡು, ಬೇಕಂತ ಹಾಯಕ ಬರ್ತಾನಿವ.
ಆ ಬಾ ಅನ್ಲ್ಯ.
ಹ್ಞೂ, ಗಣ ತಿಂಡೆ ಹೋದನ ಬಿಡು.
ಮತ್ತ ನೀ ಬಾ ಅನ್ಲ್ಯ.
ಈಚೆ ಕಡೆ ಬಾರ ಸೊಳಕ ಮಾರವನ.
ನಾ ಈಚಕ್ ಬಂದು ಈಗ ಅಚ್ಚಿ ಕಡೆ ಬರ್ಲಿ.
ಮಾಮ, ನೀ ಈಚೆ ಕುಡಿ ಬಾ.
ಬಾ, ನೀ ಈಚಿಕ್ ಕುಡಿ ಬಾ, ನಾ ಅಚ್ಚಿಕ್ ಹೋಗ್ತೀನಿ.
ಫಸ್ಟ್ ನೀ ಬಾ.
ಬಾ.
ಏ ದೋಸ್ತ, ಏ ದೋಸ್ತ,
ಬಡದ್ ಹೇಳತ್ತಿಲ್ಲ ಯಾಕ ಮಾಮ?
ಏ ದೋಸ್ತಾನ ಅನ್ನೋದೈತೆ ಜೋಕ್ಮಾರ. ಏ ದೋಸ್ತ,
ಹೇಳ. ಮುಟ್ಟಬೇಡ್ರಿ ಮೇಡಮ್, ನೀವು ತಡ್ಕೊಳ್ಳೋ ಶಕ್ತಿ ಇಲ್ಲ.
ಯಾಕ್ರಿ ನಿಮಗೂ ಏನಾರ ಕುದ್ರಿ ಜಡ್ಡಿಗಿರ ಐತೇನೋ ಮತ್ತ?
ಕುದ್ರಿ ಜಡ್ ಅಲ್ರಿ ಮೇಡಮ್ ಅದ. ನಿಮ್ಮಂತ ಹಂಗಾಮದ ಹುಡುಗ್ಯಾರ ಸ್ವಲ್ಪ ಟಚ್ ಮಾಡೋದಷ್ಟ ತಡ, ಶಟದ ಶಟದ ಎದ್ದು ನಿಂದಿರ್ತೈತಿ ಆ ಹುಡುಗಿ.
ಅರಾರಾರಾರಾರಾರ, ಇಂಥ ಸಣ್ಣ ಹುಡುಗಿಗೆ ಹೆಂಗ್ ಮಾತಾಡ್ತಾನ ನೋಡು ಜೋಕ್ಮಾರ. ಸಣ್ಣ ಕೆದನ ಸಣ್ಣ ಕೆದಿಲ್ಲ ಎಲ್ಲ ನಮ್ಮ ಅಂತಮ್ರು ನನ್ನ ಕಡೆ ಇದಾರ.
ಮಾತಾಡಕ್ ಏನೈತೆ ಹುಡುಗಿ?
ಏ ಯಾವ ಗಿಡ್ಡೆ ನಾವ ತಿಂಡಿ ನಿಮಗ
ಸಣ್ಣ ಕೆತ್ತ ನಿಮ್ಮ ನಿಮ್ಮ
ಅನ್ಬೇಡ ಅಣ್ಣ, ಅನ್ಬೇಡಿ ಅಪ್ಪ ಅಣ್ಣ, ಹೊಯ್ಕೋತನ ಮತ್ನ.
ಖಾಲಿ ಇದ್ರೇನ್ರಿ?
ತಡಿ ಒಮ್ಮರ, ಇವ್ರದ ಸಾಲ್ವತ್ ಎಲ್ಲಿ ಖಾಲಿ ಗಪ್ಪರ ಬರ್ತೀನಿ, ಆಮೇಲೆ ಖಾಲಿ ಅದೀನಿ ರೀ.
ಬರ್ತೀರೇನ್ರಿ?
ಏನ್ರಿ ಅದು ಎದ್ದು ನಿಂದ್ರದು ಶಟದ ನಿಂದ್ರದು?
ಈ ಕುರಿಗಾರ ಹುಡುಗನ ದೇಹದಾನ ಪವರ ಹುಡುಗಿ ಪವರ.
ಅಯ್ಯ ನನ್ನ ಸೂರ, ಹಂಗಾದ್ರ ನಿನಗೆ ಒಮ್ಮೆ ನನ್ನತ್ತ ಹುಡುಗಿಯರ ದರ್ಶನ ಆಗಿಲ್ಲ ಅಂದಂಗ ಆತ.
ಎಲ್ಲಿ ಆಗಂದ್ರಿ ಮೇಡಮ್?
ಎಲ್ಲಿ ಆಗುದು?
ಹುಟ್ಟಿಟ್ಟು ವರ್ಷ ದೊಡ್ಡವ ಆದ್ರು ಒಂದು ಹುಡುಗಿನೂ ಟಚ್ ಮಾಡಿಸಿಕೊಂಡಿಲ್ಲ ಈ ನನ್ನ ಬೌಡಿಗೆ.
ಬಾವಡಿ ಅಲ್ಲೋ ಜೋಕ್ಮಾರ, ಬಾಡಿ ಅನ್ನು.
ಬಾಡಿ ನೀ ತಪ್ಪು ತಿಳಿಬೇಡ,
ನೀ ನೀ ಕೌನ್ಸ್ನಾಗಿಟ್ಟು ಗುಮ್ಮ ಬ್ಯಾಡ, ಎಲ್ಲರಿಗೂ ಗೊತ್ತಾಕೈತಿ. ಎಲ್ಲಾರು ಎಲ್ಲಾರು ಫುಲ್ ಇನ್ಸ್ಟಾಗ್ರಾಮ್ದಾಗ ನೋಡ್ತಾರ ಅವ್ರು ಎಲ್ಲಾರು, ಗೊತ್ತಾ ನಿನಗ?
ನಾವೇನು ಗುಮ್ಮದಿಲ್ಲ. ಇಲ್ಲ ಇಲ್ಲ, ನೋಡಾಕ ಬಂದಾರ ಅವ್ರ.
ಅಯ್ಯಯ್ಯ, ಹಂಗಾದ್ರ ನಿನ್ನ ಸಿಮ್ ಕಾರ್ಡ್ ಇನ್ನೂ ಆಕ್ಟಿವೇಶನ್ ಆಗಿಲ್ಲ ಅಂದಂಗಾತ.
ಎಲ್ಲಿ ಆಕ್ಟಿವೇಶನ್ ಆಗಂದ್ರಿ ಮೇಡಮ್? ನನ್ನ ಸಿಮ್ ಕಾರ್ಡ್ ಆಕ್ಟಿವೇಶನ್ ಮಾಡಬೇಕಂತ ಹೇಳಿ ಮಮದಾಪುರ ಉಪ್ಪಾರಟ್ಟಿ ನಿಂದು ನಿಂದರ ನಿಲ್ಲಿಸ್ಬೇಕಾರ ನಂದರ ಎಬಸ್ತಾನ
ಏನಾರ ಅನ್ನಿಸ್ತ ಮಾನಸಿಕ ಎಣ್ಣೆ ಚಿಗೋ ಬಿಡೋಣ. ಯಾ ಮಾಮ, ನಂದು ಎಬ್ಸಿರಿ ಯಾರು ನೋಡಲ್ಲ, ನಿಂದೇನೆ ಎಬ್ಸ್ ಸಾಕು.
ಎಬಸ್ತಂತಲ್ಲ ಮೇಡಮ್.
ಇಬ್ರು ಎಬ್ಸ್ತಾನ.
ನನ್ ನನ್ನ ಸಿಮ್ ಕಾರ್ಡ್ ಆಕ್ಟಿವೇಶನ್ ಮಾಡ್ಬೇಕಂತ ಹೇಳಿ ಮಮದಾಪುರ, ಉಪ್ಪಾರಟ್ಟಿ, ಮಾಲದೀನಿ, ಬೆಳಗಾವ್ ಕ್ರಾಸ, ಹೊಳ್ಳಿ ದುಂಡಾನಟ್ಟಿ, ಮಮದಾಪುರ ಕ್ರಾಸ, ಅಜ್ಜನ ಕಟ್ಟಿ ಎಲ್ಲಾ ಸುತ್ತಾದ ಮಮದಾಪುರಕ್ಕ ಬಂದ್ರು ನನ್ನ ಹನಿಬಾರಕ ಎಲ್ಲಾ ಸೆಕೆಂಡ್ ಹ್ಯಾಂಡ್ ಸಟ್ಟ ಸಿಕ್ಕು. ಹಿಂಗಾಗಿ ಹೊಸ ಸಟ್ ಸಿಕ್ಕಿದ್ದಿಂದ ಸಿಗಿಸ್ಬೇಕಂತ ಹೇಳಿ ಭದ್ರವಾಗಿಟ್ಟಿನಿ ನನ್ನ ಸಿಮ್ ಕಾರ್ಡ. ಒಂದ್ ವೇಳೆ ನಿಮ್ಮದು ಖಾಲಿ ಐತೇನು ಮತ್ ಮೊಬೈಲ ಸಿಗಿಸ್ಬಿಡ್ತೀನಿ ನನ್ನ ಸಿಮ್ಮ.
ಅಯ್ಯೋ, ಹೇಳ್ತೀನಿ ತಡ್ಕೊ. ಅಯ್ಯ ನನ್ನ ಸೂರ, ನಿನ್ನ ಸಿಮ್ ಕಾರ್ಡ್ ನನ್ನ ಮೊಬೈಲ್ದಾಗ ಸಿಗಿಸ್ಬೇಕಂದ್ರ ನಿನ್ನ ಸಿಮ್ ಕಾರ್ಡ್ ಫುಲ್ ಪವರ್ ಬೇಕು, ಇಲ್ಲಾಂದ್ರ ಒಳಗ ಮುರ್ಕೊಂಡು ಹೋಗುತ್ತ ನಿನ್ನ ಸಿಮ್ ಕಾರ್ಡ್.
ಯಾಕ್ರಿ ನಿಂಬದ ಪಪ್ಪಿ ಸಟ್ಟದ ಐತೇನ್ರಿ ಮತ್ತ?
ಏಯ್ ಜೋಕ್ಮಾರ, ಪಪ್ಪಿ ಸಟ್ಟಲ್ಲ, ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಟಚ್ ಅಂದಿನಿ, ಸ್ಕ್ರೀನ್ ಟಚ್. ಬರೀ ಹಿಂಗ ಬೆರಳಾಡಿಸಿದ್ರ ಸಾಕ್ ಮಾಮ, ಹೆಂಗ್ ಗೊತ್ತನ?
ಆಡಸ್ ಆಡಸ್, ಚಂದಂಗ ಆಡಸ್.
ಹಿಂಗ ಬೆರಳಾಡಿಸಿದ್ರ ಸಾಕ, ತನಗ ತನ change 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 change
Change ಆಗಾಕ ಬೇಕ್ರಿ ಮೇಡಮ್.
ಚೇಂಜ್ ಅಕ್ಕವು.
ಯಾಕಂದ್ರ ಈ ಕೈಯಾಗ ಅಂತ ಶಕ್ತಿನ ಕೊಟ್ಟಾಳ ನಮ್ಮ ತಾಯಿ ಕರಿಯಮ್ಮ. ಈ ಕೈಯಾಗ ಮೊದಲು ಮಾಡೋ ಕೆಲಸ ಕೈಯಾನ ಬೆರಳು, ಹೌದಲ್ರಿ ಮತ್ತ?
ಹೌದ್ ಹೌದ್ಲಾ ಕುರಿಗಾರ, ನೀನು ಬಾರಿ ಬೆರಕಿದ್ದಂಗ ಅದಿ. ಅಂದಂಗ ನಿನ್ ಹೆಸರು ಹೇಳಲ್ಲ.
ನನ್ನ ಹೆಸರ?
ಅಲ್ಲಿ ನಿಮ್ಮ ಅಣ್ಣಂದು ಜೋಕ್ಮಾರ್ನಿಂದ ಹೇಳು.
ನಮ್ಮ ಅಣ್ಣಂದು ಹೇಳ್ತಾನೆ, ನಂದು ಹೇಳ್ತಾನೆ ಕೇಳ.
ನಾನು.